ನಮಸ್ಕಾರ, ನಾನು ಮಲ್ಲಿಕಾರ್ಜುನ ಎ ಬಿ. ಈ ದಿನ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದ ಘಟಕ ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಈ ಘಟಕದಲ್ಲಿ ಬರುವ ಪ್ರಮುಖ ಕಲಿಕಾಂಶಗಳು ರಾಸಾಯನಿಕ ಕ್ರಿಯೆ ನಿರೂಪಣೆ, ರಾಸಾಯನಿಕ ಕ್ರಿಯೆಯನ್ನು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು, ರಾಸಾಯನಿಕ ಸಮೀಕರಣ, ಅದರಲ್ಲಿ ಪದ ಸಮೀಕರಣ ಮತ್ತು ಸೂತ್ರ ಸಮೀಕರಣ, ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳು, ಪ್ರಮಾದ ಪ್ರಯತ್ನ ವಿಧಾನ, ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವ ವಿಧಾನ, ರಾಸಾಯನಿಕ ಸಮೀಕರಣಗಳ ವಿಧಗಳು, ಅವುಗಳಲ್ಲಿ ರಾಸಾಯನಿಕ ಸಂಯೋಗ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ, ವಿಭಜನ ಕ್ರಿಯೆ, ಅಂತರುಷ್ಣಕ ಕ್ರಿಯೆ, ಸ್ಥಾನಪಲ್ಲಟನ ಕ್ರಿಯೆ, ದ್ವಿಸ್ಥಾನಪಲ್ಲಟನ ಕ್ರಿಯೆ, ಪ್ರಕ್ಷೇಪಣ ಕ್ರಿಯೆ, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ, ರೆಡಾಕ್ಸ್ ಕ್ರಿಯೆ, ದೈನಂದಿನ ಜೀವನದಲ್ಲಿ ಉತ್ಕರ್ಷಣ ಕ್ರಿಯೆಗಳ ಪರಿಣಾಮಗಳು, ನಶಿಸುವಿಕೆ ಕಾರಣ, ತಡೆಗಟ್ಟುವ ಮಾರ್ಗಗಳು, ಕಮಟುವಿಕೆ, ತಡೆಗಟ್ಟುವ ವಿಧಾನಗಳ ಕಡೆ ಗಮನ ಹರಿಸೋಣ. ಮೊದಲನೇದಾಗಿ ನಾವು ರಾಸಾಯನಿಕ ಕ್ರಿಯೆ ಎಂದರೇನು ಅಂತ ಕಲ್ಕೊಳ್ಳೋಣ. ಎರಡು ಬೇರೆ ಬೇರೆ ಪರಮಾಣುಗಳ ನಡುವೆ ಉಂಟಾಗುವ ಎಲೆಕ್ಟ್ರಾನ್ ಜೋಡಣೆಯ ಬದಲಾವಣೆ. ಪರಮಾಣುವಿನ ಹೊರಕವಚದ ಎಲೆಕ್ಟ್ರಾನುಗಳು ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸುತ್ತವೆ. ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸುವ ಈ ಎಲೆಕ್ಟ್ರಾನುಗಳಿಗೆ ವೇಲೆನ್ಸ್ ಎಲೆಕ್ಟ್ರಾನುಗಳು ಎಂದು ಹೆಸರು. ರಾಸಾಯನಿಕ ಕ್ರಿಯೆ ನಡೆದಿರುವುದನ್ನು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು: ಮೊದಲನೇದು ಸ್ಥಿತಿ ಬದಲಾವಣೆ, ಎರಡನೇದು ಬಣ್ಣದಲ್ಲಿ ಬದಲಾವಣೆ, ಮೂರನೇದು ಅನಿಲ ಬಿಡುಗಡೆ, ನಾಲ್ಕನೇದು ತಾಪದಲ್ಲಿ ಬದಲಾವಣೆ. ರಾಸಾಯನಿಕ ಸಮೀಕರಣ.
ರಾಸಾಯನಿಕ ಬದಲಾವಣೆಯ ಸಾಂಕೇತಿಕ ನಿರೂಪಣೆ. ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ಅವುಗಳ ರಾಸಾಯನಿಕ ಸಂಕೇತ ಮತ್ತು ರಾಸಾಯನಿಕ ಸೂತ್ರಗಳಿಂದ ಸೂಚಿಸುವುದೇ ರಾಸಾಯನಿಕ ಸಮೀಕರಣ. ರಾಸಾಯನಿಕ ಸಮೀಕರಣದಲ್ಲಿ ಪ್ರತಿವರ್ತಕಗಳು ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ಘಟಕಗಳಾಗಿರ್ತವೆ. ಇವುಗಳನ್ನು ಸಮೀಕರಣದ ಎಡಭಾಗದಲ್ಲಿ ಬರೀತೀವಿ. ಉತ್ಪನ್ನಗಳು ರಾಸಾಯನಿಕ ಕ್ರಿಯೆ ನಡೆದ ಮೇಲೆ ಉಂಟಾಗುವ ವಸ್ತುಗಳು. ಇವುಗಳನ್ನು ಸಮೀಕರಣದ ಬಲಭಾಗದಲ್ಲಿ ಬರೆಯಲಾಗುತ್ತೆ. ರಾಸಾಯನಿಕ ಸಮೀಕರಣಗಳನ್ನು ಎರಡು ವಿಧಾನಗಳಲ್ಲಿ ಸೂಚಿಸುತ್ತೇವೆ: ಪದ ಸಮೀಕರಣ ಹಾಗೂ ಸೂತ್ರ ಸಮೀಕರಣ. ಪ್ರತಿವರ್ತಕಗಳೆಲ್ಲವನ್ನೂ ಬರೆದ ಮೇಲೆ ಬರೆಯುವ ಬಾಣದ ಗುರುತು ರಾಸಾಯನಿಕ ಕ್ರಿಯೆ ನಡೆಯುವ ಬಗೆಗೆ ಸೂಚಿಸುತ್ತದೆ. ಬಾಣದ ಗುರುತಿನ ಮೇಲ್ಭಾಗದಲ್ಲಿ ವೇಗವರ್ಧಕ, ತಾಪ, ಒತ್ತಡ ಮತ್ತಿತರ ವಿವರಗಳನ್ನು ನೀಡಲಾಗುತ್ತದೆ. ಉತ್ಪನ್ನಗಳು ಅನಿಲಗಳಾಗಿದ್ದಲ್ಲಿ ಮೇಲ್ಮುಖದ ಬಾಣದ ಗುರುತಿನಿಂದ ಹಾಗೂ ಒತ್ತರವಾಗಿದ್ದಲ್ಲಿ ಕೆಳಮುಖದ ಬಾಣದ ಗುರುತಿನಿಂದ ಸೂಚಿಸಲಾಗುತ್ತದೆ. ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವುದು. ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ರಾಸಾಯನಿಕ ಕ್ರಿಯೆಯ ಮೊದಲು ಮತ್ತು ನಂತರ ಒಂದೇ ಆಗಿರಬೇಕು. ಬಾಣದ ಗುರುತಿನ ಎಡ ಮತ್ತು ಬಲಬದಿಗಳಲ್ಲಿರುವ ಪ್ರತಿ ಧಾತುವಿನ ಪರಮಾಣುಗಳನ್ನು ಲೆಕ್ಕ ಮಾಡಿ ಮತ್ತು ಹೋಲಿಸಬೇಕು. ಪ್ರತಿವರ್ತಕ ಮತ್ತು ಉತ್ಪನ್ನ ಭಾಗದಲ್ಲಿರುವ ಸಂಯುಕ್ತಗಳ ಧಾತುಗಳ ಪರಮಾಣು ಸಂಖ್ಯೆಗೆ ಸಮವಾಗುವಂತೆ ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ಪೂರ್ಣಾಂಕಗಳಿಂದ ಗುಣಿಸಿ ಸಮೀಕರಣವನ್ನು ಬರೆಯುವುದಕ್ಕೆ ಸಮೀಕರಣವನ್ನು ಸರಿದೂಗಿಸುವುದು ಎಂದು ಹೆಸರು. ಉದಾಹರಣೆ, carbon plus oxygen gives rise to carbon dioxide, C plus O two gives rise to C O two. ಅದೇ ರೀತಿ magnesium plus oxygen gives rise to magnesium oxide, M G plus O two gives rise to M G O. ಇದು ಅಸಂತುಲಿತ ಸಮೀಕರಣ ಆಗಿದೆ. ಸರಿದೂಗಿಸಿದಾಗ two M G plus O two gives rise to two M G O. ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವಾಗ ಪಾಲಿಸಬೇಕಾದ ಹಂತಗಳು: ರಾಸಾಯನಿಕ ಕ್ರಿಯೆಯನ್ನು ಪದ ಸಮೀಕರಣದಲ್ಲಿ ಬರೆಯಬೇಕು. ಪದ ಸಮೀಕರಣಗಳನ್ನು ಅಣುಸಂಕೇತ ಆಧರಿಸಿ ಸೂತ್ರದಲ್ಲಿ ಬರೆಯಬೇಕು. ರಾಶಿ ಸಂರಕ್ಷಣೆಯ ನಿತ್ಯತೆಯ ನಿಯಮ ಪ್ರಕಾರ ಪ್ರತಿವರ್ತಕ ಮತ್ತು ಉತ್ಪನ್ನಗಳ ಅಣುಗಳನ್ನು ಪೂರ್ಣಾಂಕಗಳಲ್ಲಿ ಬರೆಯಬೇಕು. ಅಣುಸೂತ್ರದ ಎಡಬದಿಯ ಸಂಖ್ಯೆ ಅಣುಗಳ ಅಥವಾ ಮೋಲ್ಗಳ ಗುಣಕವನ್ನು ಸೂಚಿಸುತ್ತದೆ. ರಾಸಾಯನಿಕ ಕ್ರಿಯೆಯನ್ನು ನಾವು ಸಮೀಕರಣ ರೂಪದಲ್ಲಿ ಬರೆದಾದ ಮೇಲೆ ಅದನ್ನು ಪ್ರಮಾದ ಮತ್ತು ಪ್ರಯತ್ನ ವಿಧಾನದ ಮೂಲಕ ಸರಿದೂಗಿಸಬೇಕು. ಪ್ರತಿವರ್ತಕಗಳಲ್ಲಿರುವ ಎಲ್ಲ ಪರಮಾಣುಗಳು ಉತ್ಪನ್ನಗಳಲ್ಲಿ ಅಷ್ಟೇ ಸಂಖ್ಯೆಯಲ್ಲಿ ಕಂಡುಬರುವಂತೆ ಸಮೀಕರಣವನ್ನು ಸರಿಪಡಿಸುವ ವಿಧಾನ ಇದಾಗಿದೆ. ಉದಾಹರಣೆಗೆ, hydrogen plus oxygen gives rise to water, H two plus O two ಬಾಣದ ಗುರುತು ಎಚ್ ಟು ಒ. ಸರಿದೂಗಿಸಿದಾಗ two H two plus O two ಬಾಣದ ಗುರುತು ಟು ಎಚ್ ಟು ಒ. ಕೆಲವೊಂದು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸ್ತಾ ಹೋಗೋಣ. ಮೊದಲನೇದಾಗಿ ಅಲ್ಯೂಮಿನಿಯಂ ಕ್ಲೋರಿನ್ನೊಡನೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಆಗಿದೆ. A L plus C L two ಬಾಣದ ಗುರುತು A L C L three. ಸರಿದೂಗಿಸಿದಾಗ two A L plus three C L two ಬಾಣದ ಗುರುತು two A L C L three. ಅದೇ ರೀತಿ ಪೊಟ್ಯಾಷಿಯಂ ಕ್ಲೋರೇಟ್ ವಿಭಜನೆ ಹೊಂದಿ ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಆಮ್ಲಜನಕ ಉಂಟಾಗಿದೆ. K C L O three ಬಾಣದ ಗುರುತು K C L plus O two. ಸರಿದೂಗಿಸಿದಾಗ two K C L O three ಬಾಣದ ಗುರುತು two K C L plus ಮೂರು ಓ ಟು. ಸೀಸದ ಟೆಟ್ರಾಕ್ಸೈಡ್ ವಿಭಜನೆ ಹೊಂದಿ ಸೀಸದ ಆಕ್ಸೈಡ್ ಮತ್ತು ಆಮ್ಲಜನಕ ಉಂಟಾಗಿದೆ. P B three O four ಬಾಣದ ಗುರುತು P B O plus O two. ಸರಿದೂಗಿಸಿದಾಗ two P B three O four ಬಾಣದ ಗುರುತು ಆರು P B O plus O two. ಕಬ್ಬಿಣವು ಅಬೆಯೊಡನೆ ವರ್ತಿಸಿದಾಗ ಫೆರಿಕ್ ಆಕ್ಸೈಡ್ ಆಗುವುದರೊಂದಿಗೆ ಜಲಜನಕ ಅನಿಲ ಉಂಟಾಗಿದೆ. F E plus H two O gives rise to F E three O four plus H two. ಸರಿದೂಗಿಸಿದಾಗ three F E plus four H two O gives rise to F E three O four plus four H two. ಅದೇ ರೀತಿ ಟ್ರೈಪಲ್ಮಿಕ್ ಟೆಟ್ರಾಕ್ಸೈಡ್ ವಿಭಜನೆ ಹೊಂದಿ ಸೀಸದ ಮಾನಾಕ್ಸೈಡ್ ಮತ್ತು ಆಮ್ಲಜನಕ ಉಂಟಾಗಿದೆ. P B three O four gives rise to P B O plus O two. ಸರಿದೂಗಿಸಿದಾಗ two P B three O four gives rise to six P B O plus O two. ಕೆಲವು ಸಂದರ್ಭಗಳಲ್ಲಿ ರಾಸಾಯನಿಕ ಕ್ರಿಯೆಯ ಪರಿಸ್ಥಿತಿಗಳಾದ ಉಷ್ಣತೆ, ಒತ್ತಡ, ಕ್ರಿಯಾವರ್ಧಕಗಳು ಇತ್ಯಾದಿಗಳನ್ನು ಬಾಣದ ಗುರುತಿನ ಮೇಲ್ಭಾಗದಲ್ಲಿ ಅಥವಾ ಕೆಳಭಾಗದಲ್ಲಿ ಸೂಚಿಸಲಾಗುತ್ತದೆ. Six C O two plus twelve H two O ಬಾಣದ ಗುರುತು ಸೂರ್ಯನ ಬೆಳಕು ಮತ್ತು ಪತ್ರಹರಿತಿನ ಸಹಾಯದಿಂದ C six H twelve O six plus six H two O plus six O two ಆಗುತ್ತದೆ. ರಾಸಾಯನಿಕ ಕ್ರಿಯೆಯ ವಿಧಗಳು. ರಾಸಾಯನಿಕ ಕ್ರಿಯೆಯು ಪರಮಾಣುಗಳ ನಡುವಣ ಬಂಧಗಳ ಒಡೆಯುವಿಕೆ ಮತ್ತು ಉಂಟಾಗುವಿಕೆಗಳಿಂದ ಉಂಟಾಗುವ ಹೊಸ ವಸ್ತುಗಳ ಉತ್ಪಾದನೆಯನ್ನು ಒಳಗೊಂಡಿದೆ. ಅದರಲ್ಲಿ ರಾಸಾಯನಿಕ ಸಂಯೋಗ, ಕೆಮಿಕಲ್ ಕಾಂಬಿನೇಷನ್. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ರಾಸಾಯನಿಕವಾಗಿ ವರ್ತಿಸಿ ಕೇವಲ ಒಂದು ಉತ್ಪನ್ನ ನೀಡುವ ಕ್ರಿಯೆ. ಉದಾಹರಣೆ, ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆ ಮಾಡುತ್ತಾ ಅರಳಿದ ಸುಣ್ಣವನ್ನು ಉತ್ಪತ್ತಿ ಮಾಡುತ್ತದೆ. C A O plus H two O gives rise to C A O H twice.
ಅರಳಿದ ಸುಣ್ಣದ ದ್ರಾವಣವನ್ನು ಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯಲು ಬಳಸುತ್ತೇವೆ. ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸುವ ಪ್ರಯೋಗಕ್ಕೆ ನಾವು ಸಮೀಕರಣವನ್ನು ಬರೆದಾಗ C A O plus H two O gives rise to C A O H twice. Calcium hydroxide ನಿಧಾನವಾಗಿ ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ವರ್ತಿಸಿ ಗೋಡೆಯ ಮೇಲೆ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ತೆಳುವಾದ ಪದರವನ್ನು ಉಂಟುಮಾಡುತ್ತದೆ. ಇದು ಗೋಡೆಗೆ ಗಾಢ ಹೊಳಪನ್ನು ಕೊಡುತ್ತದೆ. ಮುಂದೆ ನಾವು ಕಲ್ಲಿದ್ದಲಿನ ದಹನ C plus O two gives rise to C O two. ಜಲಜನಕ ಮತ್ತು ಆಮ್ಲಜನಕಗಳು ಉರಿದು ನೀರು ಉಂಟಾಗುವಿಕೆಯ ಸಮೀಕರಣವನ್ನು ನೋಡೋಣ. H two plus O two gives rise to H two O. ಸರಿದೂಗಿಸಿ ಬರೆದಾಗ two H two plus O two gives rise to two H two O. ಇದೇ ರೀತಿ ಮೆಗ್ನೀಷಿಯಂ ಗಾಳಿಯಲ್ಲಿರುವ ಆಮ್ಲಜನಕದೊಂದಿಗೆ ಉರಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಆಗುತ್ತೆ. M G plus O two gives rise to M G O. ಸರಿದೂಗಿಸಿದಾಗ two M G plus O two gives rise to two M G.
ಹಾಂ, ಬೆಳಕ ಅವರಿಗೆ ಇನ್ನೊಂದ್ಸಲ ಏನಲ್ಲ. ಹ್ಞೂ, ನನಗೆ ಬೆಳಗ್ತಾನೆ.
Ammonia hydrochloric ಆಮ್ಲದ ಜೊತೆ ವರ್ತಿಸಿ ಅಮೋನಿಯಂ ಕ್ಲೋರೈಡ್ ಆಗಿದೆ. N H three plus H C L gives rise to N H four C L. ನೈಸರ್ಗಿಕ ಅನಿಲದ ದಹನ C H four plus O two gives rise to C O two plus H two O. C H four plus two O two gives rise to C O two plus two H two O. ಅದೇ ರೀತಿಯಾಗಿ C six H twelve O six plus O two gives rise to C O two plus H two O. Glucose ಆಮ್ಲಜನಕದೊಂದಿಗೆ ವರ್ತಿಸಿ ಉಷ್ಣ ಬಿಡುಗಡೆ ಮಾಡುವ ಕ್ರಿಯೆ. ಸರಿದೂಗಿಸಿ ಬರೆದಾಗ C six H twelve O six plus six O two gives rise to six C O two plus six H two O. ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವಿಕೆಯೂ ಸಹ ರಾಸಾಯನಿಕ ಕ್ರಿಯೆಯಾಗಿದೆ. ಮುಂದೆ ನಾವು ಬಹಿರುಷ್ಣಕ ಕ್ರಿಯೆಗಳು ಅಂದರೆ ಏನು ಅಂತ ನೋಡೋಣ. ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗಳು.
ಸುಣ್ಣದ ತಿಳಿನೀರಿನ ಮೂಲಕ ಇಂಗಾಲದ ಡೈಆಕ್ಸೈಡನ್ನು ಹಾಯಿಸಿದಾಗ ಕ್ಯಾಲ್ಸಿಯಂ ಬೈಕಾರ್ಬೊನೇಟ್ ಉಂಟಾಗುತ್ತದೆ. C A O H twice plus C O two gives rise to C A H C O three twice. C A O H twice plus two C O two gives rise to C A H C O three twice ಸರಿದೂಗಿಸಿದಾಗ. Sulphur ಡೈಆಕ್ಸೈಡ್ನೊಂದಿಗೆ ಗಾಳಿಯ ವರ್ತನೆಯಿಂದ ಸಲ್ಫರ್ ಟ್ರೈಆಕ್ಸೈಡ್ ಉಂಟಾಗುವಿಕೆಯ ಕ್ರಿಯೆಗೆ ಸಮೀಕರಣ S O two plus O two gives rise to S O three. ಸರಿದೂಗಿಸಿದಾಗ two S O two plus O two gives rise to two S O three. Ammonia ತಯಾರಿಸುವ ವಿಧಾನದ ರಾಸಾಯನಿಕ ಸಮೀಕರಣವನ್ನು ನೋಡೋಣ. N two plus H two gives rise to N H three. ಸರಿದೂಗಿಸಿದಾಗ N two plus three H two gives rise to two N H three. ರಾಸಾಯನಿಕ ವಿಭಜನೆ, ಡಿಕಾಂಪೋಸಿಷನ್ ರಿಯಾಕ್ಷನ್. ಒಂದೇ ಒಂದು ಪ್ರತಿವರ್ತಕ ರಾಸಾಯನಿಕವಾಗಿ ವಿಭಜನೆಗೊಂಡು ಎರಡು ಅಥವಾ ಹೆಚ್ಚು ಉತ್ಪನ್ನಗಳನ್ನು ಉಂಟುಮಾಡುವ ರಾಸಾಯನಿಕ ಕ್ರಿಯೆ. ಸೀಸದ ನೈಟ್ರೇಟ್ ವಿಭಜನೆಗೊಂಡು ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಉಂಟಾಗಿದೆ. P B N O three twice gives rise to P B O plus N O two plus O two. ಸಮೀಕರಣವನ್ನು ಸರಿದೂಗಿಸಿ ಬರೆಯಿರಿ. Two P B N O three twice gives rise to two P B O plus four N O two plus O two. ಮುಂದೆ ನಾವು ಫೆರಸ್ ಸಲ್ಫೇಟ್ ವಿಭಜನೆಗೊಂಡು ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ಗಳಾಗುವ ಕ್ರಿಯೆಗೆ ಸಮೀಕರಣವನ್ನು ಬರೆಯೋಣ. F E S O four gives rise to F E two O three plus S O two plus S O three. ಸಮೀಕರಣವನ್ನು ಸರಿದೂಗಿಸಿ ಬರೆದಾಗ two F E S O four gives rise to F E two O three plus S O two plus S O three. Calcium ಕಾರ್ಬೋನೇಟನ್ನು ಕಾಸಿದಾಗ calcium oxide ಮತ್ತು ಕಾರ್ಬನ್ ಡೈಆಕ್ಸೈಡ್ ವಿಭಜನೆಗೊಳ್ಳುವುದನ್ನು ನೋಡೋಣ. C A C O three gives rise to C A O plus C O two. ನೀರಿನ ವಿದ್ಯುತ್ ವಿಭಜನಾ ಕ್ರಿಯೆಗಳ ಕಡೆ ಗಮನಹರಿಸಿದಾಗ H two O gives rise to H two plus O two. ಸರಿದೂಗಿಸಿದಾಗ two H two O gives rise to two H two plus O two.
ಪಾದರಸದ ಆಕ್ಸೈಡನ್ನು ಕಾಯಿಸುವ ಕ್ರಿಯೆಗೆ ಸಮೀಕರಣವನ್ನು ಬರೆಯೋಣ. H G O gives rise to H G plus O two. ಸರಿದೂಗಿಸಿದಾಗ two H G O gives rise to two H G plus O two. ಅದೇ ರೀತಿ ಬೆಳ್ಳಿಯ ಕ್ಲೋರೈಡ್ನ ಬಿಳಿ ಬಣ್ಣವು ಸೂರ್ಯನ ಬೆಳಕಿನಲ್ಲಿ ಬೆಳ್ಳಿ ಹಾಗೂ ಕ್ಲೋರಿನ್ ಆಗಿ ವಿಭಜಿಸುತ್ತದೆ. ಎ ಜಿ ಸಿ ಎಲ್ ಬಾಣದ ಗುರುತು A G plus C L two. ಸರಿದೂಗಿಸಿ two A G C L gives rise to two A G plus C L two. ಬೆಳ್ಳಿಯ ಬ್ರೋಮೈಡ್ ಸೂರ್ಯನ ಬೆಳಕಿನಲ್ಲಿ ವಿಭಜನೆಗೊಂಡು ಬೆಳ್ಳಿ ಮತ್ತು ಬ್ರೋಮಿನ್ ಆಗುವ ಕ್ರಿಯೆಗೆ ಸಮೀಕರಣ A G B R gives rise to A G plus B R two. ಸರಿದೂಗಿಸಿ ಬರೆದಾಗ two A G B R gives rise to two A G plus B R two. ಬೆಳ್ಳಿಯ ಕ್ಲೋರೈಡ್ ಮತ್ತು ಬೆಳ್ಳಿಯ ಬ್ರೋಮೈಡ್ ವಿಭಜನಾ ಕ್ರಿಯೆಗಳನ್ನು ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುತ್ತಾರೆ. ಸತುವಿನ ಕಾರ್ಬೋನೇಟ್ ವಿಭಜನೆಗೊಳ್ಳುವ ಕ್ರಿಯೆ Z N C O three gives rise to Z N O plus C O two. ಮುಂದೆ ನಾವು ಪೊಟ್ಯಾಸಿಯಂ ಪರ್ಮಾಂಗನೇಟ್ ವಿಭಜನೆ ಹೊಂದಿ ಪೊಟ್ಯಾಸಿಯಂ ಮ್ಯಾಂಗನೇಟ್, ಮ್ಯಾಂಗನೀಸ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಉಂಟಾಗುವ ಕ್ರಿಯೆಗೆ ಸಮೀಕರಣ ನೋಡೋಣ. K M N O four gives rise to K two M N O four plus M N O two plus O two. ಸರಿದೂಗಿಸಿ ಬರೆಯಿರಿ. Two K M N O four gives rise to K two M N O four plus M N O two plus O two. Potassium nitrate ವಿಭಜನೆ ಹೊಂದಿ ಪೊಟ್ಯಾಸಿಯಂ ನೈಟ್ರೇಟ್ ಮತ್ತು ಆಮ್ಲಜನಕ ಅನಿಲ ಆಗುವ ಕ್ರಿಯೆಗೆ ಸಮೀಕರಣ K N O three gives rise to K N O two plus O two. ಸರಿದೂಗಿಸಿ two K N O three gives rise to two K N O two plus O two. Potassium chlorate ವಿಭಜನೆ ಹೊಂದಿ ಪೊಟ್ಯಾಸಿಯಂ ಕ್ಲೋರೈಡ್ ಮತ್ತು ಆಮ್ಲಜನಕ ಬಿಡುಗಡೆಯಾಗುವ ಕ್ರಿಯೆಗೆ ಸಮೀಕರಣ K C L O three gives rise to K C L plus O two. ಸರಿದೂಗಿಸಿ two K C L O three gives rise to two K C L plus three O two. ರಾಸಾಯನಿಕ ವಿಭಜನಾ ಕ್ರಿಯೆಯಲ್ಲಿ ನಾವು ಶಕ್ತಿ ಏರಿಕೆಯಾಗ್ತಕ್ಕಂಥ ಕ್ರಿಯೆಯಾಗಿರೋದ್ರಿಂದ ಇವುಗಳನ್ನು ಅಂತರುಷ್ಣಕ ಕ್ರಿಯೆಗಳು ಅಂತಲೂ ಕರಿತೀವಿ. ಕ್ಯಾಲ್ಸಿಯಂ ಆಕ್ಸೈಡನ್ನು ಅಂದರೆ ಸುಟ್ಟ ಸುಣ್ಣವನ್ನು ಸಿಮೆಂಟ್ ತಯಾರಿಕೆಯಲ್ಲಿ ಬಳಸ್ತಾರೆ. ಮುಂದೆ ನಾವು ರಾಸಾಯನಿಕ ಸ್ಥಾನಪಲ್ಲಟ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಕಡೆ ಗಮನ ಹರಿಸೋಣ. ಸಂಯುಕ್ತದಲ್ಲಿರುವ ಧಾತುವನ್ನು ಬೇರೊಂದು ಧಾತು ಪಲ್ಲಟಗೊಳಿಸುವ ಕ್ರಿಯೆ. ಉದಾಹರಣೆ, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಟ್ಟಾಗ F E plus C U S O four gives rise to F E S O four plus C U.
ಸತು ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸಿ ಸತುವಿನ ಸಲ್ಫೇಟ್ ಜೊತೆಗೆ ತಾಮ್ರ ವಿಸ್ಥಾಪನೆಯಾಗುತ್ತೆ. Z N plus C U S O four gives rise to Z N S O four plus C U. ಸೀಸವು ತಾಮ್ರದ ಕ್ಲೋರೈಡ್ ಜೊತೆ ವರ್ತಿಸಿ ಸೀಸದ ಕ್ಲೋರೈಡ್ ಜೊತೆ ತಾಮ್ರ ವಿಸ್ಥಾಪಿಸಲ್ಪಟ್ಟಿರುತ್ತೆ. P B plus C U C L two gives rise to P B C L two plus C U. Magnesium ಗಂಧಕಾಮ್ಲದ ಜೊತೆ ವರ್ತಿಸಿ ಜಲಜನಕವನ್ನು ಸ್ಥಾನಾಂತರಿಸುವ ಕ್ರಿಯೆಗೆ ಸಮೀಕರಣ M G plus H two S O four gives rise to M G S O four plus H two. Magnesium ತಾಮ್ರದ ಸಲ್ಫೇಟ್ನಲ್ಲಿರುವ ತಾಮ್ರವನ್ನು ವಿಸ್ಥಾಪಿಸುವ ಕ್ರಿಯೆಗೆ ಸಮೀಕರಣ M G plus C U S O four gives rise to M G S O four plus C U. ಸತುವು ತಾಮ್ರದ ಕ್ಲೋರೈಡ್ನಿಂದ ತಾಮ್ರವನ್ನು ವಿಸ್ಥಾಪಿಸುವ ಕ್ರಿಯೆಗೆ ಸಮೀಕರಣ Z N plus C U C L two gives rise to Z N C L two plus C U. Chlorine ಅನಿಲ ಪೊಟ್ಯಾಸಿಯಂ ಅಯೋಡೈಡ್ ಜೊತೆ ವರ್ತಿಸಿ ಅಯೋಡಿನನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಸಮೀಕರಣ C L two plus K I gives rise to K C L plus I two. Balance ಮಾಡಿ ಸಮೀಕರಣವನ್ನು ಸರಿದೂಗಿಸಿ ಬರೆದಾಗ C L two plus two K I gives rise to two K C L plus I two. ತಾಮ್ರವು ಬೆಳ್ಳಿಯ ನೈಟ್ರೇಟ್ ದ್ರಾವಣದೊಂದಿಗೆ ವರ್ತಿಸಿ ಬೆಳ್ಳಿಯನ್ನು ವಿಸ್ಥಾಪಿಸುತ್ತದೆ. C U plus A G N O three gives rise to C U N O three twice plus A G. C U plus two A G N O three gives rise to C U N O three twice plus two A G. Sodium ನೀರಿನೊಡನೆ ವರ್ತಿಸಿ ಜಲಜನಕವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಸಮೀಕರಣ ಬರೆಯೋಣ. N A plus H two O gives rise to N A O H plus H two. Two N A plus two H two O gives rise to two N A O H plus H two. Magnesium hydrochloric ಆಮ್ಲದಲ್ಲಿರುವ ಜಲಜನಕವನ್ನು ಸ್ಥಾನಾಂತರಿಸುವ ಕ್ರಿಯೆಗೆ ಸಮೀಕರಣ ಬರೆಯಿರಿ. M G plus H C L gives rise to M G C L two plus H two. ಸರಿದೂಗಿಸಿ ಬರೆದಾಗ M G plus two H C L gives rise to M G C L two plus H two. ಮುಂದೆ ನಾವು ರಾಸಾಯನಿಕ ದ್ವಿಸ್ಥಾನ ಪಲಟನ ಕ್ರಿಯೆಗಳ ಕಡೆ ಗಮನ ಹರಿಸೋದಾದರೆ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಪ್ರತಿವರ್ತಕಗಳಲ್ಲಿ ಗುಂಪುಗಳು ಅಥವಾ ಅಯಾನುಗಳ ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಕ್ರಿಯೆ ಇದಾಗಿರುತ್ತೆ. ಉದಾಹರಣೆಗೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ಗಳು ಪರಸ್ಪರ ವರ್ತಿಸಿದಾಗ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಆಗುವ ಕ್ರಿಯೆಗೆ ಸಮೀಕರಣ ನೋಡೋಣ. N A two S O four plus B A C L two gives rise to B A S O four plus two N A C L.
ಸೀಸದ ನೈಟ್ರೇಟ್ ಪೊಟ್ಯಾಸಿಯಂ ಅಯೋಡೈಡ್ ಪರಸ್ಪರ ವರ್ತಿಸಿ ಸೀಸದ ಅಯೋಡೈಡ್ ಮತ್ತು ಪೊಟ್ಯಾಸಿಯಂ ನೈಟ್ರೇಟ್ ಆಗುವ ಕ್ರಿಯೆಗೆ ಸಮೀಕರಣ P B N O three twice plus K I gives rise to P B I two plus K N O three. ಸರಿದೂಗಿಸಿ ಬರೆದಾಗ P B N O three twice plus two K I gives rise to P B I two plus two K N O three. ಮುಂದೆ ಸೋಡಿಯಂ ಕ್ಲೋರೈಡ್ ಮತ್ತು ಬೆಳ್ಳಿಯ ನೈಟ್ರೇಟ್ ಪರಸ್ಪರ ವರ್ತಿಸಿದಾಗ ಬೆಳ್ಳಿಯ ಕ್ಲೋರೈಡ್ ಮತ್ತು ಸೋಡಿಯಂ ನೈಟ್ರೇಟ್ ಆಗುವ ಕ್ರಿಯೆಗೆ ಸಮೀಕರಣ N A C L plus A G N O three gives rise to A G C L plus N A N O three. ಪಾದರಸದ ಕ್ಲೋರೈಡ್ ಮತ್ತು ಪೊಟ್ಯಾಸಿಯಂ ಅಯೋಡೈಡ್ ಪರಸ್ಪರ ವರ್ತಿಸಿ ಪಾದರಸದ ಅಯೋಡೈಡ್ ಮತ್ತು ಪೊಟ್ಯಾಸಿಯಂ ಕ್ಲೋರೈಡ್ ಆಗಿದೆ. H G C L two plus K I gives rise to H G I two plus K C L. H G C L two plus two K I gives rise to H G I two plus two K C L. Ammonium sulphate ಮತ್ತು ಸೀಸದ ನೈಟ್ರೇಟ್ ಪರಸ್ಪರ ವರ್ತಿಸಿ ಸೀಸದ ಸಲ್ಫೈಡ್ ಮತ್ತು ಅಮೋನಿಯಂ ನೈಟ್ರೇಟ್ ಆಗುವ ಕ್ರಿಯೆಗೆ ಸಮೀಕರಣ ಬರೆಯಿರಿ. N H four twice S plus P B N O three twice gives rise to P B S plus N H four N O three. ಸಮೀಕರಣವನ್ನು ಸರಿದೂಗಿಸಿದಾಗ N H four twice S plus P B N O three twice gives rise to P B S plus two N H four N O three. ಮುಂದೆ ಮೆಗ್ನೀಷಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕಾರ್ಬೊನೇಟ್ಗಳು ಪರಸ್ಪರ ವರ್ತಿಸಿ ಮೆಗ್ನೀಷಿಯಂ ಕಾರ್ಬೊನೇಟ್ ಮತ್ತು ಸೋಡಿಯಂ ಸಲ್ಫೇಟ್ ಆಗುವ ಕ್ರಿಯೆಗೆ ಸಮೀಕರಣ ಬರೆಯೋಣ. M G S O four plus N A two C O three gives rise to M G C O three plus N A two S O four. Magnesium chloride ಮತ್ತು ಸೋಡಿಯಂ ಕಾರ್ಬೊನೇಟ್ಗಳು ಪರಸ್ಪರ ವರ್ತಿಸಿ ಮೆಗ್ನೀಷಿಯಂ ಕಾರ್ಬೊನೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಆಗುವ ಕ್ರಿಯೆಗೆ ಸಮೀಕರಣ ಬರೆಯಿರಿ. M G C L two plus N A two C O three gives rise to M G C O three plus N A C L. ಸಮೀಕರಣವನ್ನು ಸರಿದೂಗಿಸಿದಾಗ M G C L two plus N A two C O three gives rise to M G C O three plus two N A C L. Calcium chloride ಮತ್ತು ಸೋಡಿಯಂ ಕಾರ್ಬೊನೇಟ್ಗಳು ಪರಸ್ಪರ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಆಗಿದೆ. C A C L two plus N A two C O three gives rise to C A C O three plus N A C L. ಸಮೀಕರಣವನ್ನು ಸರಿದೂಗಿಸಿ ಬರೆದಾಗ C A C L two plus N A two C O three gives rise to C A C O three plus two N A C L.
ರಾಸಾಯನಿಕ ದ್ವಿಸ್ಥಾನ ಪಲಟ ಪ್ರಕ್ರಿಯೆಯಲ್ಲಿ ಉಂಟಾದ ಜಲ ವಿಲೀನಗೊಳ್ಳದ ವಸ್ತುಗಳಿಗೆ ಪ್ರಕ್ಷೇಪ ಅಂತ ಕರಿತೀವಿ. ಹಾಗಾಗಿ ರಾಸಾಯನಿಕ ದ್ವಿಸ್ಥಾನ ಪಲಟ ಕ್ರಿಯೆಗಳನ್ನು ಪ್ರಕ್ಷೇಪಣ ಕ್ರಿಯೆ ಅಂತಲೂ ಕರಿಬೋದು. ಮುಂದೆ ನಾವು ಉತ್ಕರ್ಷಣೆ, ಆಕ್ಸಿಡೇಷನ್ ಅಂದರೆ ಏನು ಅಂತ ನೋಡೋಣ. ಎಲೆಕ್ಟ್ರಾನಿಕ್ ಸಿದ್ಧಾಂತದ ಪ್ರಕಾರ ಎಲೆಕ್ಟ್ರಾನ್ಗಳನ್ನು ವರ್ಗಾಯಿಸುವ ಪ್ರಕ್ರಿಯೆ ಇದಾಗಿದೆ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಮ್ಲಜನಕವನ್ನು ಪಡೆಯುತ್ತೆ ಅಥವಾ ಜಲಜನಕವನ್ನು ಕಳೆದುಕೊಳ್ಳುತ್ತೆ. Potassium permanganate, potassium chlorate, potassium nitrate, hydrogen peroxide ಇವು ಸಾಮಾನ್ಯವಾಗಿ ಉಪಯೋಗಿಸುವ ಉತ್ಕರ್ಷಣಕಾರಿಗಳು. ಇವು ಸುಲಭವಾಗಿ ಆಮ್ಲಜನಕವನ್ನು ಬಿಟ್ಟುಕೊಡ್ತವೆ. ತಾಮ್ರದೊಂದಿಗೆ ಆಮ್ಲಜನಕ ಸೇರಿ ತಾಮ್ರದ ಆಕ್ಸೈಡ್ ಆಗುವ ಕ್ರಿಯೆಗೆ ಸಮೀಕರಣ ಬರೆಯೋಣ. C U plus O two gives rise to C U O. ಸರಿದೂಗಿಸಿದಾಗ two C U plus O two gives rise to two C U ಆಗುತ್ತೆ. ಅದೇ ರೀತಿ ಕಟ್ಟಿಗೆ ಗಾಳಿಯಲ್ಲಿ ಉರಿದು ಇಂಗಾಲ ಡೈಆಕ್ಸೈಡ್ ಆಗುತ್ತೆ. C plus O two gives rise to C O two. ಮುಂದೆ ನಾವು ಅಪಕರ್ಷಣೆ, ರಿಡಕ್ಷನ್ ಅಂದರೆ ಏನು ಅಂತ ನೋಡೋಣ. ಎಲೆಕ್ಟ್ರಾನ್ಗಳ ಸ್ವೀಕಾರ ಮಾಡುವ ಕ್ರಿಯೆ. ರಾಸಾಯನಿಕ ಕ್ರಿಯೆ ಒಂದರಲ್ಲಿ ಆಮ್ಲಜನಕವನ್ನು ಕಳೆದುಕೊಳ್ಳುವ ಅಥವಾ ಜಲಜನಕವನ್ನು ಪಡೆಯುವ ಕ್ರಿಯೆ ಇದಾಗಿದೆ. Carbon, magnesium, hydrogen sulphide, sulphur dioxide ಇವು ಸಾಮಾನ್ಯವಾಗಿ ಉಪಯೋಗಿಸುವ ಅಪಕರ್ಷಣಕಾರಿಗಳು. ಉದಾಹರಣೆ, ಜಲಜನಕ ಬ್ರೋಮಿನ್ನೊಂದಿಗೆ ವರ್ತಿಸಿ ಹೈಡ್ರೋಜನ್ ಬ್ರೋಮೈಡ್ ಆಗುವ ಕ್ರಿಯೆಗೆ ಸಮೀಕರಣ ಬರೆದಾಗ H two plus B R two gives rise to H B R. ಸರಿದೂಗಿಸಿದಾಗ H two plus B R two gives rise to two H B R. Redox ಕ್ರಿಯೆ, ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂದರೆ ಏನು ಅಂತ ನೋಡೋಣ. ವಸ್ತುವೊಂದು ಆಮ್ಲಜನಕವನ್ನು ಪಡೆದುಕೊಳ್ಳುವುದು ಅಥವಾ ಉತ್ಕರ್ಷಣೆಗೊಳ್ಳುವುದು, ಮತ್ತೊಂದು ಆಮ್ಲಜನಕವನ್ನು ಕಳೆದುಕೊಳ್ಳುವುದು ಅಥವಾ ಅಪಕರ್ಷಣೆಗೊಂಡಿರುವ ರಾಸಾಯನಿಕ ಕ್ರಿಯೆ ಇದಾಗಿದೆ. ಉದಾಹರಣೆ, C U O plus H two gives rise to C U plus H two O. ಈ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣೆಗೊಂಡರೆ ಮತ್ತೊಂದು ಅಪಕರ್ಷಣೆಗೊಂಡಿರುವುದನ್ನು ಕಾಣಬಹುದು. ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳಿಗೆ ಮತ್ತೊಂದು ಉದಾಹರಣೆ, two M G plus O two gives rise to two M G O, F E plus O two gives rise to F E two O three, F E two O three plus three C O gives rise to two F E plus three C O two, H two O two gives rise to two H two O plus O two, two C L two plus six K O H gives rise to five K C L plus K C L O three plus three H two O. F E plus O two gives rise to F E two O ತ್ರೀಯಲ್ಲಿ ಕಬ್ಬಿಣವು ಆಮ್ಲಜನಕವನ್ನು ಪಡೆದುಕೊಂಡಿದೆ. ಅದೇ ರೀತಿ ರಿಡಕ್ಷನ್ ಆಗಿಬಿಟ್ಟು ಜಲಜನಕವನ್ನು ಅದು ಕಳ್ಕೊಂಡಿದೆ.
ಮಕ್ಕಳೇ, ನಾವು ಕಾರ್ಬನ್ ಜೊತೆಗೆ ಜಿಂಕ್ ಆಕ್ಸೈಡ್ ವರ್ತಿಸಿದಾಗ ಸತು ಮತ್ತು ಕಾರ್ಬನ್ ಮಾನಾಕ್ಸೈಡ್ ಉಂಟಾಗುವ ಕ್ರಿಯೆಗೆ ಸಮೀಕರಣ ಬರೆದಾಗ Z N O plus C gives rise to Z N plus C O. ಅದೇ ರೀತಿ ಮ್ಯಾಂಗನೀಸ್ ಡೈಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ವರ್ತಿಸಿದಾಗ ಬರ್ತಕ್ಕಂಥ ಕ್ರಿಯೆಗೆ ಸಮೀಕರಣ M N O two gives rise to four H C L gives rise to M N C L two plus two H two O plus C L two. ದೈನಂದಿನ ಜೀವನದಲ್ಲಿ ಉತ್ಕರ್ಷಣ ಕ್ರಿಯೆಗಳ ಪರಿಣಾಮಗಳ ಕಡೆ ಗಮನಹರಿಸೋಣ. ನಶಿಸುವಿಕೆ. ಕೆಲವು ಲೋಹಗಳು ತಮ್ಮ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅವು ಹಾಳಾಗುವ ಪ್ರಕ್ರಿಯೆ. ಉದಾಹರಣೆ, ಬೆಳ್ಳಿಯ ಮೇಲಿನ ಕಪ್ಪು ಲೇಪನ, ತಾಮ್ರದ ಮೇಲಿನ ಹಸಿರು ಲೇಪನ, ತುಕ್ಕು ಹಿಡಿಯುವುದು. ಇವುಗಳಿಂದ ರಕ್ಷಣೆ ಪಡೀಲಿಕ್ಕೆ ಮಿಶ್ರಲೋಹಗಳ ಬಳಕೆ ಮಾಡ್ತೀವಿ, ಬಣ್ಣ ಹಚ್ತೀವಿ. ಗ್ಯಾಲ್ವನೀಕರಣ ವಿಧಾನಗಳು ನಶಿಸುವಿಕೆಯಿಂದ ತಡೆಯುವ ಕೆಲವು ಮಾರ್ಗಗಳು. ಕಮಟುವಿಕೆ ಅಂದರೆ ಏನು ಅಂತ ನೋಡೋಣ ಮಕ್ಕಳೇ ಮುಂದೆ ನಾವು. ರ್ಯಾನ್ಸಿಡಿಟಿ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವ ಕ್ರಿಯೆ. ಸಾಮಾನ್ಯವಾಗಿ ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣವನ್ನು ತಡೆಗಟ್ಟುವ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸಲಾಗುತ್ತದೆ. ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸುವುದು ಉತ್ಕರ್ಷಣವನ್ನು ನಿಧಾನಗೊಳಿಸಲು ಸಹಾಯ ಮಾಡುತ್ತದೆ. ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು ಚಿಪ್ಸ್ನ ಪೊಟ್ಟಣದಲ್ಲಿ ನೈಟ್ರೋಜನ್ನಂತಹ ಪ್ರತಿ ಉತ್ಕರ್ಷಕವನ್ನು ಹಾಯಿಸಿರುತ್ತಾರೆ. ಮಕ್ಕಳೇ, ತಾವೆಲ್ಲರೂ ಇದುವರೆಗೂ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದ ಮೊದಲನೇ ಘಟಕ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಬಗ್ಗೆ ಅಭ್ಯಾಸ ಮಾಡಿದ್ದೀರಾ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.